State government.
State government
ಮತ್ತೆ ಅವರು ಅವರು ಲೇಬರ್ ಕಮಿಷನರ್ ಅಂತ ಮೇಡಮ್, ಅದು ನಮಗೆ ಬರೋದಿಲ್ಲ.
States government undertaking madam.
State government ಅಲ್ಲ?
Labour Labour Labour
ಹಾ? ಹಾ?
Labour inspector.
ನಿಮಗ್ ಬರಲ್ವೇನಪ್ಪ ಇದು?
ಮೇಡಮ್, ಇದು ಲೇಬರ್ ಆಕ್ಟಿಗೆ ಸಂಬಂಧಪಟ್ಟಂಗೆ ಮೇಡಮ್, ಸೆಂಟ್ರಲ್ ಲೇಬರ್ ಡಿಪಾರ್ಟ್ಮೆಂಟ್ ಬರುತ್ತೆ madam, R L C Ballari.
ಹಾ, ಅದೇ ಬಳ್ಳಾರಿಯವರೇ ಮಾತಾಡಿದ್ ನನಗೆ. ಲೇಬರ್ಸ್ ಅಲ್ವಾ?
Labour grievances.
But ಈ ಈ ಎಲ್ಲ ಸಮಸ್ಯೆ ಯಾರಿಗೆ ಬರೀತೀರಾ ನೀವು? Whom should I write?
ರಾಜ್ಯ ಸರ್ಕಾರ.
Secretary E C and I, Commerce and Industry.
Karnataka government.
Yes.
ನಾಳೆನೆ ಹೋಗಿದ ತಕ್ಷಣ ನೀವು ಏನೇನೆಲ್ಲ ಹೇಳಿದ್ದೀರಾ, ಇಲ್ಲಿ ಏನೇನ್ ನೋಡಿದೀನಿ ಎಲ್ಲವೂ ನಾನು ಆಯುಕ್ತರಿಗೆ ಬರಿತೀನಿ. ಹದಿನೈದು ದಿವಸದೊಳಗಡೆ, ವಿತಿನ್ ಫಿಫ್ಟೀನ್ ಡೇಸ್ ನಿಮ್ಗೆಲ್ಲ ಸಮಸ್ಯೆಗಳನ್ನ ಸಾಲ್ವ್ ಮಾಡಿ ಎಂ ಡಿ ಅವರು ನನಗೆ ಕಮಿಷನ್ಗೆ ಲೆಟರ್ ಹಾಕಬೇಕು. They cannot they cannot write no, it is not done, I will not do. ಆಗೋದಿಲ್ಲ. ನಿಮ್ಮ ಕಾನೂನು ಕಾಯ್ದೆಗಳ ಪ್ರಕಾರ ಏನೇನಿದೆ, ನೀವು ಏನೇನು ಇವತ್ತು ಕಂಪ್ಲೇಂಟ್ ಹೇಳಿದ್ದಾರೆ ಎಲ್ಲವೂ ಇವತ್ತು ಎಂ ಡಿ ಅವರು ಇಲ್ಲೇ ಕೂತಿರೋದ್ರಿಂದ they have to they cannot write they cannot write negative to me at all. I will write even to the chief secretary. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳ ಮುಖ್ಯ ಕಾರ್ಯದರ್ಶಿ ಅವರಿಗೆ ಬರಿತೀನಿ. ನಿಮ್ಗೆಲ್ಲ ಸಮಸ್ಯೆಗಳು ಸಾಲ್ವ್ ಆಗ್ಬೇಕು. ನೀವು ತಿಂಗಳಿಗೊಂದ್ಸಲ ಇವ್ರ ಜೊತೆ ಕೂತ್ಕೊಂಡು ನೀವು ಕೂತ್ಕೊಂಡ್ರೆ ಎಲ್ಲವೂ ಸಾಲ್ವ್ ಆಗುತ್ತೆ. ಅವ್ರ ಮಧ್ಯೆ ಈ ಬ್ರಿಡ್ಜ್ ಬೇಡ. ಸಿಂಪಲ್ ಥಿಂಗ್, ನೀವು ಸಾಲ್ವ್ ಮಾಡುವಂತದನ್ನ ಇಷ್ಟೆಲ್ಲ ನಾನು ಆಯೋಗದ ಅಧ್ಯಕ್ಷ ಬರೋ ಅವಶ್ಯಕತೆನೇ ಇರ್ಲಿಲ್ಲ. ಇಷ್ಟೊಂದೆಲ್ಲ ಯಾಕೆ ಪೈಲಪ್ ಆಗಿದೆ? Because ನೀವು ಯಾರು ಕೂತ್ಕೊಂಡು ಅವ್ರ ಜೊತೆ ಸಾಮಾನ್ಯವಾಗಿ ಸ್ಪಂದಿಸ್ಬಿಟ್ರೆ ಮುಗ್ದೇ ಹೋಯ್ತು. ಅಬ್ಸಲ್ಯೂಟ್ಲಿ. ಇಲ್ಲಿ ನೋಡುವ, ಆಯ್ತು, we will wind up.
Madam, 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 ಒಂದೆರಡು ಕ್ವಶನ್ ಕೇಳ್ಬೋದಾ ನಾವು? ಪ್ರೆಸ್ ರಿಪೋರ್ಟರ್ ಕ್ವಶನ್ ಕೇಳ್ಬೋದಾ?
ಇಲ್ಲ, ಆಯ್ತಲ್ಲ.
ಇಲ್ಲ, ನಾವು ಕೇಳ್ತೀವಿ ಮೇಡಮ್. ಮೇಡಮ್, ಇಲ್ಲಿ ಇಲ್ಲಿ ಮೇಡಮ್, ಎಷ್ಟೋ ವಿಷಯಗಳು ಇಲ್ಲಿರ್ತಕ್ಕಂಥ ಎಂ ಡಿ ಆರ್ ಗಮನಕ್ಕೆ ಬರಲ್ಲ. ಇಲ್ಲಿರ್ತಕ್ಕಂಥ ಲೇಬರ್ ದಿನ ನಡೀತಾ ಇದೆಯಲ್ಲ.
ನಾನು ಆಯುಕ್ತರಿಗೆ ಬರೀತೀನಿ, ಚೀಫ್ ಸೆಕ್ರೆಟರಿ.
ಹಾಂ ಮೇಡಮ್. ಮೇಡಮ್, ಅದಾಗಿದೆ. ಲೇಬರ್ ಕ್ವಾರ್ಟರ್ಸ್ಗಳು ಯಾವ ಥರ ಇದೆ ಅಂದ್ರೆ ಇವತ್ತು, ಇಲ್ಲ ಮೇಡಮ್, ಲೇಬರ್ ಕ್ವಾರ್ಟರ್ಸ್ ಯಾವ ಥರ ಅಂದ್ರೆ ಸಂಡಸ್ ನೀರೆಲ್ಲ ಮನೆಯಲ್ಲಿ ಬರ್ತದೆ ಮೇಡಮ್.
ಸನ್ಮಾನ ಕಾರ್ಯಕ್ರಮ.
ಬಾತ್ರೂಮ್ ನೀರೆಲ್ಲ ಮನೆಯಲ್ಲಿ ಬರ್ತದೆ ಲೇಬರ್ಸ್ ಕ್ವಾರ್ಟರ್ಸ್ ಅಲ್ಲಿ.
ನೆನಪಿನ ಕಾಣಿಕೆಯೊಂದಿಗೆ ಸನ್ಮಾನ ಮಾಡಬೇಕೆಂದು ಕೋರಿಕೊಳ್ಳುತ್ತೇನೆ.
ಹಾ, ಲೇಬರ್ಸ್ ಕ್ವಾರ್ಟರ್ಸ್ ಅಲ್ಲಿ ಬಾತ್ರೂಮ್ ನೀರೆಲ್ಲ ಮನೆಯಲ್ಲಿ ಬರ್ತದೆ ಮೇಡಮ್. ಮನೆ ಮ- ಮಳೆ ಹೆಚ್ಚಿದಾಗ ಲೇಬರ್ಸ್ ಕ್ವಾರ್ಟರ್ಸ್ ಅಲ್ಲೆಲ್ಲ ನೀರು ಬಂದು ತುಂಬಿತ್ತು ಮೇಡಮ್ ಅದು.
ಮಾಡ್ಲೇಬೇಕು.
ಇಲ್ಲಿ ಎಮ್ ಡಿ ಆರ್ ತಪ್ಪಿಲ್ಲ ಮೇಡಮ್, ಇಲ್ಲಿ ನಾವು ಹೇಳೋದು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ತಪ್ಪಿದೆ.
ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂತ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ, ಬೆಂಗಳೂರು ಅವರಿಗೆ ಕಂಪನಿ ವತಿಯಿಂದ
ಹಾಂ ಮೇಡಮ್, ಇಲ್ಲಿ ಏನಾಗಿದೆ ಮೇಡಮ್, ಇಲ್ಲಿ ಎಮ್ ಡಿ ಆರ್ ಗಮನಕ್ಕೆ ಬರೋದೇ ಇಲ್ಲ ಮೇಡಮ್. ಇಲ್ಲಿರ್ತಕ್ಕಂಥ ಅಧಿಕಾರಿಗಳು.
ಆಗೋ ನಾನ್ ಹೇಳದ್ ಕೇಳಿ.
ಕಂಪನಿ ವತಿಯಿಂದ ನೆನಪಿನ ಕಾಣಿಕೆಯನ್ನು ವಿತರಿಸುವ.
ಲೈಫಲ್ಲಿ ಏನು ಹೇಳ್ಬೇಡವಾ, ಬಿಡವಾ. ನೆನಪಿನ ಕಾಣಿಕೆ ಕೆಲಸ ಮಾಡಿದ್ರೆ ಸಾಕುವ. ನೋಡಿ, ನಾನು ನಾನು ಮಹಿಳಾ ಆಯೋಗದ ಅಧ್ಯಕ್ಷೆ, ಸಂವಿಧಾನಾತ್ಮಕ ಹುದ್ದೆ, ಎಲ್ಲದಕ್ಕಿಂತ ದೊಡ್ಡದು. ಇಷ್ಟೊಂದೆಲ್ಲ ಸಮಸ್ಯೆಗಳಿದೆ ಅಂತ ನನಗೆ ಗೊತ್ತಾದ್ಮೇಲೆ ನಾನು ಇಲ್ಲಿಗೆ ಬಂದಿರೋದು. ಇವತ್ತು ಎಂ ಡಿ ಅವರು ನನ್ನ ಜೊತೆ ಇದ್ದಾರೆ. ಏನಾಗಿದೆ ಹಿಂದೆ ನನಗೆ ಗೊತ್ತಿಲ್ಲ. ಹದಿನೈದು ದಿವಸದ ಒಳಗಡೆ ಇರೋ ಎಲ್ಲ ಸಮಸ್ಯೆಗಳು ಕಾನೂನಾತ್ಮಕವಾಗಿ, ಕಾಯ್ದೆ ಆತ್ಮಕವಾಗಿ ಅವರು ಸಾಲ್ವ್ ಮಾಡಿ ನನಗೆ ಆಯೋಗಕ್ಕೆ ಪತ್ರ ಬರೀಬೇಕು. ನಾನು ಮಾನ್ಯ ಮುಖ್ಯಮಂತ್ರಿಗಳ ಮುಖ್ಯ ಕಾರ್ಯದರ್ಶಿ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರ ಗಮನಕ್ಕೆ ಇವತ್ತು ಏನೆಲ್ಲ ನೋಟ್ ಆಗಿದೆ ಪ್ರತಿಯೊಂದನ್ನು ನಾನು ಅಲ್ಲಿ ಹಾಕ್ತೇನೆ. ಯಾಕಂದ್ರೆ ಸಿ ಸಿ ಒಂದು ಕಾಪಿ ಟು ಚೀಫ್ ಸೆಕ್ರೆಟರಿನೂ ಹೋಗುತ್ತೆ, ಮತ್ತೆ ಈ ಇಲಾಖೆಯ ಆಯುಕ್ತರಿಗೂ ಸಹ ನಾವು ಬರೀತೀವಿ. ಸೊ ಪ್ರತಿ ತಿಂಗಳು ನೀವು ಎಂ ಡಿ ಅವರು ವರ್ಕರ್ಸ್ ಜೊತೆ ಕುತ್ಕೊಂಡು ನೀವು ಪ್ರತಿ ಎವ್ರಿ ಮಂತ್ ಕುತ್ಕೊಂಡು ಒಂದರಿಂದ ಎರಡು ತಾಸು ಕುತ್ಕೊಳ್ಳಿ. ಎಲ್ಲ ಈ ತರದ್ದು ನೀವು, ಯಾಕಂದ್ರೆ ನೀವು ಎಂ ಡಿ ಅನ್ನೋದು ಬಿಡಿ, ಅವ್ರ ಲೇಬರ್ ಅನ್ನೋದು ಬಿಡಿ, ನಾವೆಲ್ಲ ಒಂದೇ ಜಾತಿ, ಒಂದೇ ಮತ, ಅದು ಹೆಣ್ಣು ಹೆಣ್ಣು ನಾವೆಲ್ಲ. ನೀವು ನೀವು ಸ್ಪಂದಿಸದೆ ಹೋದ್ರೆ ಗಂಡಸ್ ಮಗ ಸ್ಪಂದಿಸೋದಿಲ್ಲ. ಅವರಿಗೆ ಮುಖ್ಯ ಮೂಲಭೂತ ಸಮಸ್ಯೆಗಳಿದಾವೆ. ಟಾಯ್ಲೆಟ್, ಕುತ್ಕೊಂಡು ಊಟ ಮಾಡ್ಲಿಕ್ಕೆ ಜಾಗ ಇಲ್ಲ, ಮೈನಿಂಗ್ ಜಾಗ, ಡಸ್ಟ್ ಡಸ್ಟ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರೋದಿಲ್ವಾ? ಖಂಡಿತವಾಗ್ಲೂ ಇರುತ್ತೆ. ಏನೇನಿದೆ ನಿಮ್ಮ ಹೆಣ್ಣು ಮಕ್ಕಳಿಗೆ ನೀವು ಜೊತೆ ಕೆಲಸ ಮಾಡ್ತೀರಾ. It is a family, ಇದು ಒಂದು ಮನೆ ತರ. ನೀವು ಅದನ್ನ ಅಡ್ರೆಸ್ ಮಾಡ್ಬೇಕು. ಅವ್ರು ನಿಮ್ಮ ಎಂ ಡಿ ಅವರು ಅವರು ಒಂದು ಹೆಣ್ಮಗಳಾಗಿರೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳನ್ನ, ಎಲ್ಲ ಪಾಲಿಸಿ ನಿಮ್ಗೆ ಏನೇನಿದೆ, ತಾಯಿ ಏನೋ ಹೇಳ್ತಾರೆ ಮೂರು ವರ್ಷದಿಂದ ಓಡಾಡ್ತಿದ್ದಾಳೆ, ಆ ತರ ಆಗ್ಲೇಬಾರ್ದು. ಆ ತರದ್ದೆಲ್ಲ ನೀವು ಏನಿದೆ ಆನ್ಲೈನ್ ಅಲ್ಲಿ ಅವ್ರು ಫಿಲ್ ಮಾಡಿ ಇಮಿಡಿಯೇಟ್ಲಿ ಕ್ಲಿಯರ್ ಆಗ್ಬೇಕು. ಯಾಕೆ ಅವ್ರು ಮೂರ್ ಮೂರ್ ವರ್ಷ ಯಾಕೆ ಅಲ್ದಾಡ್ಬೇಕು? ಅವರು ಫ್ಯಾಮಿಲಿ ಪ್ಲಾನಿಂಗ್ ಹೋದ್ರೆ ಹದಿನೈದು ದಿವಸಕ್ಕೆ ಈ ಆಫೀಸರ್ಸ್ ಬಾಗ್ಲಲ್ಲೆಲ್ಲ ಯಾಕೆ ತಿರ್ಗಾಡ್ಬೇಕು?
That will not be done.
ಆ ತರ ಆ ತರ ಅವಕಾಶನೇ. ಆಮೇಲೆ ಅರಿವನ್ನ ಕೊಡಿ ಲೇಬರ್ಸ್. ನೀವು ಇವ್ರಿಗೆ ಏನೇನ್ ಲೇಬರ್ ಆಕ್ಟ್ ಪ್ರಕಾರ ಇದೆ ಅದೆಲ್ಲ ಅವ್ರಿಗೆ ಗೊತ್ತಾದ್ರೆ ಅವ್ರು ನಿಮ್ಗೆ ಕೇಳೋದೇ ಇಲ್ಲ, ಎಲ್ಲಿ ಹೋಗ್ಬೇಕು ಮಾಡಿಸ್ಕೊಂಡ್ ಬರ್ತಾರೆ. ಅವ್ರಿಗೆ ನಮ್ದು ಹಕ್ಕು ಏನು ಅಂತಾನೆ ಗೊತ್ತಿಲ್ವಲ್ಲ. ಎಷ್ಟೋ ಜನ ಇಲ್ಲಿ ಅನ್ಎಜುಕೇಟೆಡ್ ಇದ್ದಾರೆ, ಎಷ್ಟೋ ಜನ ಎಜುಕೇಟೆಡ್ ಇದ್ರು ನಮ್ಮ.
ಏನ್ ಸಿಗುತ್ತಪ್ಪ, ನಾವ್ ಕೆಲಸ ಮಾಡ್ತಾ ಇದೀವಿ, ನಮ್ಗೆ ಏನ್, ನಾವ್ ಏನಕ್ಕೆ ಅರ್ಹರಿದೀವಿ ಅನ್ನೋದು ಗೊತ್ತಿಲ್ಲ. ಮೊದಲು ಫಸ್ಟ್ ಅರಿವಿನ ಕಾರ್ಯಕ್ರಮ ಮಾಡಿಸಿ. And you send me that program certification. ಅವರೆಲ್ಲರಿಗೂ ಒಂದು ಸರ್ಟಿಫಿಕೇಟ್ ಕೊಡಿ that they attended ಅಂತ ಹೇಳಿ. ನೀವು ಮಾಡಿರೋ ಕಾರ್ಯಕ್ರಮದ್ದು ವಿತ್ ಜಿ ಪಿ ಎಸ್ ನನಗೆ ಫೋಟೋ ಕಳಿಸ್ಕೊಡಿ. ಹ್ಮ್ ನೀವು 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 ತಿಳುವಳಿಕೆ ಆಗ್ಬೇಕವ್ವ. ನೀವೆಲ್ಲರೂ ನಮ್ಗ್ ಗೊತ್ತಿಲ್ಲ ನಮ್ಗ್ ಗೊತ್ತಿಲ್ಲ ಅಂದ್ರೆ ನೀವು ಹಂಗೆ ಇರ್ತೀರವ್ವ. ಅಂಬೇಡ್ಕರ್ ಒಂದ್ ಮಾತು ಹೇಳ್ತಾರೆ, ಜ್ಞಾನ ಬದುಕು, ಅಜ್ಞಾನ ಸಾವು. ನೀವು ತಿಳ್ಕೊಳ್ಳಿಲ್ಲ ಅಂದ್ರೆ ಅದು ಸಾವಿಗೆ ಸಮಾನ. ಜೀತ ಪದ್ಧತಿಯಲ್ಲಿ ಹೆಂಗಿದ್ದೀರಾ? ಅಯ್ಯೋ ಅಪ್ಪ ಸ್ವಾಮಿ, ಏನ್ ಅವಶ್ಯಕತೆ ಇಲ್ಲ ರೀ. ನೀವು ದುಡಿತೀರಾ, ಅವರು ದುಡಿತಾರೆ. ಅಯ್ಯೋ ಅಪ್ಪ ಸ್ವಾಮಿ ಅನ್ನೋ ಅವಶ್ಯಕತೆ ಇಲ್ಲ. ಅವ್ರು ಎಂ ಡಿ ಆಗಿರ್ಬೋದು, ನೀವು ಕ್ಲಾಸ್ ಬಿ ಗ್ರೂಪ್ ಅಲ್ಲಿ ಕೆಲಸ ಮಾಡ್ತಿರೋದು ಅವರು ಮಾಡ್ತಾರೆ, ನೀವು ಮಾಡ್ತೀರಾ. Labour respect, dignity is our constitutional rights. But ಆದ್ರೆ ನೀವು ತಿಳ್ಕೊಂಡಾಗ ಇಷ್ಟೆಲ್ಲ ನಾನು ಆಯೋಗದ ಅಧ್ಯಕ್ಷ ಬರೋ ಅವಶ್ಯಕತೆ ಇಲ್ಲವಾ. ಇವತ್ತು ಬಂದು ಹೋಗ್ತೀನಿ, ಮತ್ತೆ ಬರಕ್ಕಾಗತ್ತಾ ನನಗೆ? ನಿಮ್ಮ ಹಕ್ಕಿಗೆ ನೀವು ಹೋರಾಟ ಮಾಡಬೇಕು, ನೀವು ಜಾಗೃತರಾಗಬೇಕು. ಗೊತ್ತಾಯ್ತೇನ್ರವ?
ಇದುವರೆಗೆ ಯಾವ ಮಹಿಳೆ ಆಯೋಗದ ವ್ಯಕ್ತಿಗಳು ಇಲ್ಲಿ ಬಂದಂತ ಉದಾಹರಣೆ ಇಲ್ಲ ಮೇಡಮ್, ನೀವೇ ಫಸ್ಟ್. ನಿಜ ಮೇಡಮ್.
ಏನ್ ಅವಶ್ಯಕತೆ ಇಲ್ಲ.
ಇಲ್ಲ ಮೇಡಮ್, ಇವತ್ತು
ಆಯೋಗದ ಆಯೋಗದ ಅಧ್ಯಕ್ಷ ಯಾವಾಗ್ಲೂ ತಾಯಿ ಸಮಾನ. ನಾ ಒಂದ್ ಮಾತು ಹೇಳ್ತೀನಿ, ಒಂದ್ ಮಾತು ಹೇಳ್ತೀನಿ ಕೇಳಿ. ನಮ್ ಶಿಲ್ಪಾ ಅವರು ಸಹ ಒಂದು ಹೆಣ್ಣು ಮಗಳು. ಒಂದು ಹೆಣ್ಣು ಮಗಳು ಅಂದಾಗ ತಾಯಿ ಹೃದಯ ಇರುತ್ತೆ. Forget about other things. ನನ್ನ ಒಬ್ಳು ಹೆಣ್ಣು ಮಗಳು ಸಫರ್ ಆಗ್ತಾ ಇದ್ದಾಳೆ ಅಂದ್ರೆ ಅವಳು ತಾಯಿ ಇದ್ರೆ ಏನ್ ಮಾಡ್ತಾಳೆ? ಏ ನನ್ನ ಮಗು ಇಲ್ಲಿ ಕೆಲಸ ಮಾಡ್ತಾ ಇದ್ರೆ ಅವಳು ಅವ್ರ ಮಕ್ಕಳೇ. ನಾವು ಯಾರಿಗೂ ಜವಾಬ್ದಾರಿ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಮೇಡಮ್, ಆ ತಾಯಿ
ಅದಕ್ಕೆ ಯಾರು ಮಾಡ್ಲಿ ಬಿಡ್ಲಿ, ನಿಮ್ಮ ಹಕ್ಕುಗಳನ್ನ ನೀವು ತಿಳ್ಕೊಳ್ಳಿ. Okay, thank you, thank you.
ಆ ತಾಯಿಗೆ ಮಾಹಿತಿನೇ ಕೊಡಲ್ಲ ಮೇಡಮ್ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.